ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಮುಸಲ್ಮಾನರಿಗೆ ಆತಿಥ್ಯ ಕೊಟ್ಟು ಜಾತಿ ಒಡೆದು ಸರ್ಕಾರ ಉಳಿಸ್ಕೊಳ್ಳೋದಕ್ಕೆ, ಬೆಳೆಸೋದಕ್ಕೆ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರು ಓಲೈಕೆ ಮಾಡ್ತಕ್ಕಂಥದ್ದು ಏನು ಆಶ್ಚರ್ಯ ಅಲ್ಲ, ಎಲ್ರಿಗೂ ಗೊತ್ತಿರೋದೆ. ಆದರೆ ಪಾಕಿಸ್ತಾನದಲ್ಲಿರ್ತಕ್ಕಂಥ ಮುಸಲ್ಮಾನರ ಮೇಲೆ ಇಷ್ಟೊಂದು ಆಸೆ ಇಟ್ಕೊಂಡಿರ್ತಕ್ಕಂಥವರು ಈ ದೇಶದಲ್ಲಿ ಇರ್ತಕ್ಕಂಥ ಯೋಗ್ಯತೆ ಅವ್ರಿಗಿಲ್ಲ. ರಾಜಕಾರಣ ಬನ್ನೇ ಮಾಡಬೇಕು, ಒಬ್ಬನೇ ಬದುಕಬೇಕು, ನಾನೇ CM ಆಗಿರಬೇಕು ಅಂತ ಹೇಳ್ತಕ್ಕಂಥದ್ದು ಅಮಾನವೀಯ. ಅವರೆಷ್ಟು ಗುಂಡಿಟ್ಟು ಹೊಡೆದಿರ್ತಾರೆ, ಗುಂಡಿಟ್ಟು ಹೊಡೆದಿರ್ತಕ್ಕಂಥ ಮನಸ್ಥಿತಿ ಏನಿದೆ ಅದೇ ಮನಸ್ಥಿತಿ ಸಿದ್ದರಾಮಯ್ಯಗಿದ್ದಂಗೆ ಕಾಣಿಸ್ತಾ ಇದೆ ಇವತ್ತು.
ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ಸೀಕಲ್ ರಾಮಚಂದ್ರಗೌಡರಿಂದ ತೀವ್ರ ಆಕ್ರೋಶ. ಶಿಡ್ಲಘಟ್ಟದ ಭಾರತೀಯ ಜನತಾ ಪಾರ್ಟಿಯ ಸೇವಾಸೌಧ ಕಚೇರಿಯಲ್ಲಿ ಶನಿವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಮಚಂದ್ರಗೌಡ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಮುಸ್ಲಿಂ ಸಮುದಾಯಕ್ಕೆ ವಿಶೇಷ ಆದ್ಯತೆ ನೀಡ್ತಾ ಜಾತಿ ಭೇದವನ್ನು ಉತ್ತೇಜಿಸುತ್ತಿದೆ. ಸಿದ್ದರಾಮಯ್ಯ ಸರ್ಕಾರ ಉಳಿವಿಗಾಗಿ ಈ ರೀತಿ ರಾಜಕೀಯ ಪ್ರಯತ್ನ ನಡೆಸುತ್ತಿದೆ ಎಂದು ಆರೋಪಿಸಿದರು. ಅವರು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಪ್ರವಾಸಿಗರ ಮೇಲೆ ಉಗ್ರರ ದಾಳಿಯನ್ನು ಗಂಭೀರವಾಗಿ ಖಂಡಿಸಿದರು. ಈ ಸಂದರ್ಭ ಉಗ್ರರ ಬೆಂಬಲಿಸುವ ಮನಸ್ಥಿತಿ ಸಿದ್ದರಾಮಯ್ಯನವರಲ್ಲೂ ಪ್ರತಿಬಿಂಬಿತವಾಗಿದೆ ಎಂಬ ತೀಕ್ಷ್ಣ ಟೀಕೆಯನ್ನು ಮಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಪಾಕಿಸ್ತಾನದ ವಿರುದ್ಧ ಯುದ್ಧ ಬೇಡ ಎಂಬ ಹೇಳಿಕೆಗೆ ಪ್ರತಿಕ್ರಿಯಿಸಿದ ರಾಮಚಂದ್ರಗೌಡ, ಈ ಘಟ್ಟದಲ್ಲಿ ಇಂತಹ ಹೇಳಿಕೆಗಳು ದೇಶದ ಭದ್ರತೆಗೆ ಅಪಾಯವನ್ನುಂಟು ಮಾಡ್ತವೆ. ಅವರ ಕುಟುಂಬದವರ ಮೇಲೆ ಹಗೆ ಇದ್ರೆ ಅವರು ಈ ಮಾತನಾಡ್ತಿರಲಿಲ್ಲ ಎಂದು ಕಿಡಿಕಾರಿದ್ರು. ಜಮ್ಮು ಕಾಶ್ಮೀರದಲ್ಲಿ ನಡೆದ ಅಮಾನವೀಯ ದಾಳಿಯ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಿಗದಿಯಾಗಿದ್ದ ಜನಾಕ್ರೋಶ ಕಾರ್ಯಕ್ರಮವನ್ನು ರದ್ದುಗೊಳಿಸಲಾಗಿದೆ ಎಂದು ತಿಳಿಸಿದರು. ಭಾರತೀಯ ಯಾತ್ರಿಕರ ಮೇಲೆ ನಡೆದ ಕ್ರೂರ ದಾಳಿ ದೇಶದ ಪ್ರತಿಯೊಬ್ಬ ನಾಗರಿಕನ ಹೃದಯವನ್ನು ದುಃಖಿತಗೊಳಿಸಿದೆ. ಶಾಂತಿ ಮತ್ತು ಭದ್ರತೆಗೆ ಬೆಂಬಲ ನೀಡಬೇಕು. ಉಗ್ರರನ್ನು ಬೆಂಬಲಿಸುವ ಮನಸ್ಥಿತಿಯನ್ನು ದೇಶ ಕ್ಷಮಿಸದು ಎಂದು ರಾಮಚಂದ್ರ ಗೌಡ ಹೇಳಿದರು. ಪಾಕಿಸ್ತಾನವನ್ನು ಉಗ್ರರನ್ನು ಬೆಳೆಸುವ ದೇಶ ಎಂದು ಹೇಳಿದ ಅವರು, ಇಂತಹ ಬೆಂಬಲಿಗರನ್ನು ಭಾರತದಲ್ಲಿ ಶಕ್ತಿಯಾಗಿ ದಮನ ಮಾಡಬೇಕೆಂದು ಒತ್ತಾಯಿಸಿದರು. ಅಂತಿಮವಾಗಿ ಗಡಿಭಾಗದಲ್ಲಿ ನಡೆದ ದಾಳಿಯನ್ನು ಖಂಡಿಸಿದ ಅವರು, ದೇಶದ ಪ್ರತಿಯೊಬ್ಬ ನಾಗರಿಕ ಶಾಂತಿ ಮತ್ತು ಭದ್ರತೆಗೆ ಕೈಜೋಡಿಸಬೇಕೆಂದು ಮನವಿ ಮಾಡಿದರು. ಅದೇ ವೇಳೆ ಆರ್ಟಿಕಲ್ 370 ರದ್ದುಪಡಿಸಿದ ನಂತರ ಕಾಶ್ಮೀರದಲ್ಲಿ ಅಭಿವೃದ್ಧಿ ಕಂಡರೂ ಇತ್ತೀಚಿನ ಉಗ್ರ ದಾಳಿಯ ಪರಿಣಾಮವಾಗಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಧರ್ಮಾಭಿಮಾನದ ಹೆಸರಿನಲ್ಲಿ ಉಗ್ರತ್ವ ಬೆಂಬಲಿಸುವವರ ವಿರುದ್ಧ ಕಟ್ಟುನಿಟ್ಟಾದ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು.
ಭಾರತದ ಗಡಿಭಾಗ ಜಮ್ಮು ಕಾಶ್ಮೀರ ಗಡಿಯಲ್ಲಿ ಏನು ಇವತ್ತು ಕೃತ್ಯಗಳು ನಡೆದಿದೆ, ಆ ಒಂದು ಕೃತ್ಯಗಳಿಗೆ ಖಂಡಿಸಿ ನಾವಿವತ್ತು ಈ ಒಂದು ಜನಾಕ್ರೋಶ ಕಾರ್ಯಕ್ರಮವನ್ನು ರದ್ದುಗೊಳಿಸಿ, ಇಡೀ ದೇಶ ಇವತ್ತು ಇಡೀ ಪ್ರಪಂಚ ಬೆಚ್ಚಿ ಬೀಳ್ತಕ್ಕಂಥ ಸಂಘಟನೆ ನಡೆದಿದೆ. ಈ ಕೃತ್ಯ ಅಷ್ಟು ದೊಡ್ಡ ಮಟ್ಟಕ್ಕೆ ಮಾಡಿರ್ತಕ್ಕಂಥ ಜಾತಿ ಹೆಸರಲ್ಲಿ ಭೇದ ಭಾವನೆ ಇಟ್ಕೋಬಾರ್ದು ಅಂತ ಇರ್ತಕ್ಕಂಥ ಭಾರತ ದೇಶದಲ್ಲಿ ಮುಸಲ್ಮಾನರಿಗೆ ಸಾಕಷ್ಟು ಆದ್ಯತೆ ಕೊಟ್ಟು, ಸರ್ಕಾರದಲ್ಲಿ ಕೂಡ ಆದ್ಯತೆಗಳು ಕೊಟ್ಟು, ಮೋದಿಜಿಯವರು ಕೂಡ ಅವ್ರಿಗೆ ಆದ್ಯತೆ ಕೊಟ್ಟು ಬೆಳೆಸ್ತಾ ಇರ್ತಕ್ಕಂಥ ನಮ್ಮ ದೇಶ. ಅಂಥ ದೇಶದಲ್ಲಿ ಇವತ್ತು ಸುಮಾರು ಒಂದು 26 ಜನನ ನಮ್ಮ ಕಾಶ್ಮೀರದಲ್ಲಿ ಇವತ್ತು ಏನು ನಮ್ಮ ಸುಂದರವಾದ ಭಾರತದ ನಾಡು ನೋಡ್ತಕ್ಕಂಥ ಜಾಗನ ಇವತ್ತು ಸಾಕಷ್ಟು ನಮ್ಮ ದಕ್ಷಿಣ ಭಾರತದಿಂದ ಕೂಡ ಸಾಕಷ್ಟು ಪ್ರವಾಸಿಗರು ಹೋಗಿದ್ದರು. ಆರ್ಟಿಕಲ್ 370 ತೆಗೆದ ಮೇಲೆ ನಿರ್ಭೀತಿಯಿಂದ ನಮ್ಮ ಜನ ಏನು ಪ್ರವಾಸ ಮಾಡ್ತಾಯಿದ್ರು. ನಾವು ಕೂಡ ಸಾಕಷ್ಟು ಬಾರಿ ಹೋಗಿದ್ದೀವಿ. ನಮ್ಮ ಭಾರತದಲ್ಲಿರ್ತಕ್ಕಂಥ ಸುಂದರವಾದ ಜಾಗದಲ್ಲಿ ಇವತ್ತು ಅಮಾನವೀಯವಾಗಿ ಇರ್ತಕ್ಕಂಥ ಗಂಡಸರಿಗೆ ಪ್ಯಾಂಟ್ ಬಿಚ್ಚಿ ನೋಡಿ ಹಿಂದೂನಾ ಮುಸ್ಲಿಮಾ ಅಂತ ಕೇಳಿ ಒಂದು ಅಮಾನವೀಯವಾಗಿ ಅಷ್ಟೊಂದು ಬಾರಿ ಶೂಟ್ ಮಾಡಿ ಸಾಯಿಸಿರ್ತಕ್ಕಂಥದ್ದು ನರ ಹಂತಕರು ಮಾಡಿರ್ತಕ್ಕಂಥ ಕೃತ್ಯನ ಖಂಡಿಸಿ ಇವತ್ತು ಮೋದಿಜಿಯವರು ಯಾವುದೇ ಕಾರಣಕ್ಕೆ ಕ್ಷಮಿಸೋದಿಲ್ಲ. ಇವರನ್ನ ಮತ್ತೆ ಮರಳಿ ಮಾಡ್ತಕ್ಕಂಥ ಜನನ ಎಲ್ಲೇ ಇರಲಿ ಹುಡುಕಿ ಅವ್ರನ್ನ ಹೊಡಿತೀವಿ ಅಂತ ಶಪಥ ಮಾಡಿ ಇವತ್ತು ಸಾಕಷ್ಟು ಇವತ್ತು ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಏನಿವತ್ತು ಇಂಥ ಒಂದು ಘಟನೆ ನಡೀರ್ತಕ್ಕಂಥ ಉಗ್ರರನ್ನು ಬೆಳೆಸ್ತಕ್ಕಂಥ ದೇಶ, ಕಾಪಾಡ್ತಕ್ಕಂಥ ದೇಶ, ಆ ದೇಶದಲ್ಲಿ ಉಗ್ರರನ್ನ ಸಾಕಿರೋರಿಗೆ ಇವತ್ತು ನಮ್ಮ ಸಿದ್ದರಾಮಯ್ಯನವರು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬಾರ್ದು, ಅವಶ್ಯಕತೆ ಇಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಕೇಳಿ ಇವತ್ತು ತಮ್ಮನ್ನೆಲ್ಲ ಕರೆದು ಮಾತಾಡಬೇಕು ಅನ್ನಿಸ್ತು. ಇವತ್ತು ಈ ಟೈಮಲ್ಲಿ ಈ ಮಾತು ಹೇಳ್ತಕ್ಕಂಥದ್ದು ಆಗೋದೇ ಇಲ್ಲ. ಅದೇ ಸಿದ್ದರಾಮಯ್ಯನೋ, DK ಶಿವಕುಮಾರೋ, ಜಮೀರ್ ಅಹಮದ್ ಅವರು, ಇನ್ನೊಬ್ಬರು ಯಾರೋ ಒಬ್ಬರಿಗೆ ಕರ್ಕೊಂಡೋಗಿ ಅವ್ರ ಮನೆಯವ್ರನ್ನ ಯಾರಾದರೂ ಹೊಡೆದಿದ್ದಿದ್ರೆ, ಈ ಮಾತು ಹೇಳಿದಿದ್ರೆ ಸಿದ್ದರಾಮಯ್ಯನ ಒಪ್ಕೋಬೋದಾಗಿತ್ತು.
ಸತ್ತಿದ್ದವ್ರು ಸತ್ತಾಗಿದೆ, ಮತ್ತೆ ಬರಲ್ಲ, ಏನು ಮಾಡೋಕ್ಕಾಗುತ್ತೆ ಅಂತ ಮಾತು ಮಾಡ್ತಾ ಹೇಳ್ತಕ್ಕಂಥದ್ದು ಇವತ್ತು ಇಡೀ ನಮ್ಮ ಭಾರತದಲ್ಲಿರ್ತಕ್ಕಂಥ ಎಲ್ಲ ಒಂದು ನಾಗರಿಕರ ಮೇಲೆ ಆಕ್ರೋಶಕ್ಕೆ ಇವತ್ತು ಅವರು ಒಳಗಾಗ್ತಾ ಇದ್ದಾರೆ. ಇನ್ಮೇಲಾದ್ರೂ ಈ ಥರ ರಾಜಕಾರಣ ಮಾಡೋದು ಬಿಡಬೇಕು. ಇವತ್ತು ಏನು ಆ ಒಂದು ಜಾಗದಲ್ಲಿ ಕೃತ್ಯ ನಡೆದಿರ್ತಕ್ಕಂಥ ಜಾಗದಲ್ಲೇ ಸುಮಾರು ಜನನ ರಕ್ಷಣೆ ಮಾಡಿರ್ತಕ್ಕಂಥವ್ರು ಮುಸ್ಲಿಮರು. ನಾವು ಎಲ್ಲ ಮುಸ್ಲಿಮರು ಅದೇ ಥರ ಇರ್ತಕ್ಕಂಥದ್ದು ನಾವು ಹೇಳ್ತಾ ಇಲ್ಲ. ಆದರೆ ಉಗ್ರರು ಅಂತ ಏನು ಇದ್ದಾರೆ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥವ್ರನ್ನ ಇವತ್ತು ಸೆದೆ ಬಡಿಬೇಕು ಅಂತ ಇವತ್ತು ಸಿದ್ಧತೆ ನಡೀತಾ ಇದೆ. ಆ ಸಿದ್ಧತೆಗೆ ಬೆಂಬಲ ಕೊಡಬೇಕು. ಮತ್ತೊಂದು ಬಾರಿ ಈ ಥರ ಕೃತ್ಯ ನಡೆದಂಗೆ ಇರ್ತಕ್ಕಂಥ ಉಗ್ರನ್ನ ಸೆದೆ ಬಡಿದು ಪಾಠ ಕಲಿಸಿ ಇನ್ನೊಂದು ಬಾರಿ ಮಾಡ್ತಕ್ಕಂಥ ಕೆಲಸ ಆಗಬಾರ್ದು ಅಂತಕ್ಕಂಥ ಏನು ಇವತ್ತು ನಿಟ್ಟಿನಲ್ಲಿ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಇವತ್ತು ಸಿದ್ಧತೆ ನಡೀತಾ ಇದೆ. ಅದಕ್ಕೆ ಎಲ್ಲರೂ ಬೆಂಬಲ ಕೊಡಬೇಕು, ಜಾತ್ಯತೀತವಾಗಿ ಬೆಂಬಲ ಕೊಡಬೇಕು. ಈ ಥರ ಕೃತ್ಯ ನಡೀಬಾರ್ದು. ಯಾಕಂದರೆ ಈ ಥರ ಕೃತ್ಯ ನಡೀತಕ್ಕಂಥದ್ದು ಪ್ರಪಂಚದಲ್ಲಿ ಯಾರೂ ಸಹಿಸಲ್ಲ. ಮಾನವೀಯತೆ ಇಲ್ಲದೆ ಅಮಾನವೀಯವಾಗಿ ಕೊಂಡಿರ್ತಕ್ಕಂಥದ್ದು ಸಾಕಷ್ಟು ಎಲ್ರಿಗೂ ದೇಶದಲ್ಲಿ ನೋವುಂಟಾಗಿದೆ. ಇಡೀ ಪ್ರಪಂಚದಲ್ಲೇ ಜನ ಆಕ್ರೋಶ ಇದ್ದಿದೆ. ಇವತ್ತು ಈ ರೀತಿ ಹೊಡ್ತಕ್ಕಂಥ ಉಗ್ರನ್ನ ಎಲ್ಲೇ ಇರಲಿ, ಅದು ಪ್ರಪಂಚದಲ್ಲಿ, ದೇಶದಲ್ಲಿ, ಪಾಕಿಸ್ತಾನದಲ್ಲಾಗಲಿ, ಬಾಂಗ್ಲಾದೇಶದಲ್ಲಾಗಲಿ, ಯಾರೇ ಉಗ್ರರಿರಲಿ, ಅವ್ರನ್ನ ಸಂಪೂರ್ಣ ಸರ್ವನಾಶ ಮಾಡಿ ಶಾಂತಿಯನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಹೇಳಿಕೆ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಹೇಳಿಕೆನ ನಾವೆಲ್ಲ ಖಂಡಿಸ್ತಾ ಇದ್ದೀವಿ. ಇವತ್ತು ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ಒಂದು 2-3 ಜಾಗದಲ್ಲಿ ನಾನು ನೋಡಿದೆ, ಇವತ್ತು ಸಿದ್ದರಾಮಯ್ಯ ಕೊಟ್ಟಿರೋ ಹೇಳಿಕೆಗೆ ಟ್ರೋಲ್ ಮಾಡ್ತಾ ಇದ್ದಾರೆ. ಜನದ ಒಂದು ಒಂದು ಪ್ಯಾಂಟ್ ಬಿಚ್ಚಿ ನೋಡಿ ಹೊಡೆದಿರ್ತಕ್ಕಂಥದ್ದು ಆಕ್ರೋಶಕ್ಕೆ ಜನ ಪೂರ್ತಿ ಇವತ್ತು ಎಷ್ಟೊಂದು ಮನನೊಂದು ಇವತ್ತು ಮಾತಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೆ ಇನ್ಮೇಲೆ ರಾಜಕಾರಣಕ್ಕಾಗಿ ಮಾತಾಡೋಂಗಿಲ್ಲ. ಮಾತಾಡಿದ್ರೆ ಇನ್ಮೇಲಿಂದ ಉಗ್ರವಾಗಿ ಅವ್ರ ಮೇಲೆ ಇರ್ತಕ್ಕಂಥ, ಭಾರತದಲ್ಲಿರ್ತಕ್ಕಂಥವ್ರು ಎಲ್ಲರೂ ಅವ್ರ ಮೇಲೆ ಬೀಳಬೇಕಾಗತ್ತೆ. ಸಿದ್ದರಾಮಯ್ಯನವರಿಗೆ ಈ ಮೂಲಕ ತಮ್ಮ ಮುಖಾಂತರ ನಾವು ಎಲ್ಲ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಗಡಿ ಭಾಗದಲ್ಲಿ
ಅಂದರೆ ಒಂದು ನಿಮಿಷ, ಅದೇನಂತಂದ್ರೆ.
ಇವತ್ತು ನಮ್ಮ ಭಾರತದ ಸುಂದರವಾದ ಜಾಗ ಯಾವುದಾದ್ರೂ ಇದ್ದರೆ ಭಾರತದಲ್ಲಿ ನಮ್ಮ ಕಾಶ್ಮೀರದಲ್ಲಿ ಶ್ರೀನಗರದಲ್ಲಿ ಹೋಗ್ಬಿಟ್ರೆ ನಮ್ಮ ಭಾರತದಲ್ಲಿರ್ತಕ್ಕಂಥ ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳ್ತಕ್ಕಂಥ ಜಾಗ. ಸ್ವಿಟ್ಜರ್ಲ್ಯಾಂಡ್ಗೆ ಹೋಗೋರೆಲ್ಲ ಬಂದ್ ಮಾಡಿ ಇವತ್ತು ಆರ್ಟಿಕಲ್ 370 ತೆಗೆದಾದ್ಮೇಲೆ ಭದ್ರತೆ ಹೆಚ್ಚಾಗಿ ಕೊಟ್ಟಾದಮೇಲೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗೋರೆಲ್ಲ ಇವತ್ತು ಕಾಶ್ಮೀರಕ್ಕೆ ಹೋಗಿ ಹಾಲಿಡೇಗೆ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಈ ಒಂದು ಪ್ರವಾಸೋದ್ಯಮ ಒಂದು 370 ತೆಗೆದಾದಮೇಲೆ ಪ್ರವಾಸೋದ್ಯಮ ಎಷ್ಟು ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂಥ ಅಷ್ಟೂ ಜನ ಪ್ರವಾಸೋದ್ಯಮದಲ್ಲಿ ಅವರಿಗೆ ಇರ್ತಕ್ಕಂಥ ಆರ್ಥಿಕತೆ ಬಂದೇ ಇವತ್ತು ಅವರಿಗೆ ಪ್ರವಾಸೋದ್ಯಮ ದೊಡ್ಡ ಮಟ್ಟಕ್ಕೆ ಡೆವಲಪ್ಮೆಂಟ್ ನಡೀತಾ ಇತ್ತು. ಆದರೆ ಈ ಕೃತ್ಯದಿಂದ ಅಲ್ಲಿರ್ತಕ್ಕಂಥ ಸ್ಥಳೀಯರು ಅಲ್ಲಿರ್ತಕ್ಕಂಥ ಸಪೋರ್ಟ್ ಮಾಡಿ ಅವ್ರು ತಿಂತಕ್ಕಂಥ ಊಟಕ್ಕೆ ಅವರೇ ಕಲ್ಲಾಕೊಂಡು ಮಣ್ಣಾಕೊಂಡಿರೋ ಕೆಲಸ ಮಾಡ್ಕೊಂಡಿದ್ದಾರೆ. ಯಾರೋ ಒಂದು ಸ್ವಲ್ಪ ಜನ ಮಾಡೋ ಕೆಲಸ ಇಡೀ ಆ ರಾಜ್ಯದಲ್ಲಿ ಇರ್ತಕ್ಕಂಥ ಜನರಿಗೇ ಸಂಕಷ್ಟ ಬಂದಿದೆ. ಇವರು ಮಾಡಿರೋ ಕೆಲಸ, ಇವ್ರು ಮಾಡ್ತಾ ಇರ್ತಕ್ಕಂಥ ಕೃತ್ಯಗಳಿಗೆ ಇವ್ರಿಗೆ ಸಪೋರ್ಟ್ ಮಾಡಿ ಇಲ್ಲಿರ್ತಕ್ಕಂಥದ್ದು ಏನು ಸಪೋರ್ಟ್ ಮಾಡ್ತಾರೆ, ಅದೇ ರೀತಿ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಸಪೋರ್ಟ್ ಮಾಡೋರನ್ನು ಕೂಡ ಸದೆ ಬಡಿಬೇಕು. ಇದಿರ್ತಕ್ಕಂಥ ಯಾರೇ ಉಗ್ರಗಾಮಿಗಳಿಗೆ ಸಪೋರ್ಟ್ ಮಾಡ್ತಾರೆ, ಕ್ರೈಸ್ತ ಇರ್ಬೋದು, ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಎಷ್ಟು ಈ ಒಂದು ಕೆಲಸ ಮಾಡೋಕ್ಕೆ, ಕೃತ್ಯ ಮಾಡೋಕ್ಕೆ ಯಾರು ಗಟ್ಟಿಯಾಗಿ ನಿಂತಿರ್ತಾರೆ, ಅವ್ರು ಸಪೋರ್ಟ್ ಮಾಡ್ತಾರೆ, ಅವರು ಉಗ್ರಗಾಮಿಗಳೇ. ಅವ್ರನ್ನೂ ನೇರ ಏನು ಮಾನವೀಯತೆ ಇಲ್ಲದೆ ಅವ್ರನ್ನೂ ಹೊಡಿಬೇಕು, ಶಾಂತಿ ನೆಲೆಸ್ಬೇಕಂತ ಕೆಲಸ ಮಾಡ್ಬೇಕಂದ್ರೆ ಅವ್ರನ್ನೂ ಮುಗಿಸು. ಆ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸಿ ಯಾರೇ ಇರಲಿ ಆ ಥರ ಸಪೋರ್ಟ್ ಮಾಡೋರು ಕೂಡ ಹೊಡಿಬೇಕು.